ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಪೊಲೀಸರು ಹಾಗೂ Odanadi ಸಂಸ್ಥೆ ಜಂಟಿಯಾಗಿ ದಾಳಿಯನ್ನ ಮಾಡಿದೆ. ಈ ದಾಳಿ ನಡೆದಿರುವುದು Hosapete ರಾಣಿಪೇಟೆಯ ವೆಂಕಟೇಶ್ವರ Lodge ಮೇಲೆ. ಪೊಲೀಸರು ಹಾಗೂ Odanadi ಜಂಟಿಯಾಗಿ ದಾಳಿಯನ್ನು ನಡೆಸಿದೆ. ನಾಲ್ವರು ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದ್ದು 10 ಪುರುಷರನ್ನ ವಶಕ್ಕೆ ಪಡೆಯಲಾಗಿದೆ. ಕೋಲ್ಕತ್ತಾದ ಇಬ್ಬರು ಹಾಗೆ ಗುಂತಕಲ್, ಕೂಡ್ಲಿಗಿ ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದೆ. Vijaya Nagara, ಕೋಲ್ಕತ್ತಾ ಮೂಲದ 10 ಪುರುಷರನ್ನ ವಶಕ್ಕೆ ಪಡೆಯಲಾಗಿದೆ. ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಪೊಲೀಸರು ಹಾಗೂ Odanadi ಸಂಸ್ಥೆ ಜಂಟಿಯಾಗಿ ದಾಳಿಯನ್ನು ಮಾಡಿದ್ದು Hosapete ರಾಣಿಪೇಟೆಯ ವೆಂಕಟೇಶ್ವರ Lodge ಮೇಲೆ ದಾಳಿಯನ್ನು ನಡೆಸಿದೆ. ಇನ್ನು ಇದೇ ಸಂದರ್ಭದಲ್ಲಿ ನಾಲ್ವರು ಮಹಿಳೆಯರ ರಕ್ಷಣೆ ಮಾಡಲಾಗಿದ್ದು 10 ಪುರುಷರನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕೋಲ್ಕತ್ತಾದ ಇಬ್ಬರು, ರಾಜ್ಯದ ಇಬ್ಬರು ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದೆ. Vijaya Nagara, ಕೋಲ್ಕತ್ತಾ ಮೂಲದ 10 ಜನ ಪುರುಷರನ್ನ ಕೂಡ ಈ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಲಾಡ್ಜ್ನಲ್ಲಿನ ವ್ಯವಸ್ಥೆಯನ್ನ ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಅಷ್ಟು ಮಟ್ಟಿಗೆ ಅಲ್ಲಿ ವ್ಯವಸ್ಥೆಗಳು ಕೂಡ ಇತ್ತು. ವೆಂಕಟೇಶ್ವರ ಲಾಡ್ಜ್ನ 3ನೇ ಮಹಡಿಯಲ್ಲಿ ಈ ಮಾಂಸ ದಂಧೆಯನ್ನ ನಡೆಸಲಾಗ್ತಾ ಇತ್ತು. ಯಾರಾದ್ರೂ ಬಂದ್ರೆ ಕ್ಯಾಶಿಯರ್ ಬೆಲ್ ಮಾಡ್ತಾ ಇದ್ನಂತೆ. ಬೆಲ್ ಮಾಡಿದಾಗ ಗಾಯತ್ರಿ ಮಂತ್ರ ಅಲ್ಲಿ ಪ್ಲೇ ಆಗ್ತಾ ಇತ್ತು. ಅಂದ್ರೆ ಅದು ಕ್ಲೂ ಸಿಗ್ತಾ ಇತ್ತು ಅಲ್ಲಿ ಅವ್ರಿಗೆ. ಗಾಯತ್ರಿ ಮಂತ್ರ ಕೇಳಿ ಎಸ್ಕೇಪ್ ಆಗ್ತಿದ್ರಂತೆ ಐನಾತಿಗಳು. ಲಾಡ್ಜ್ನ ಪುಟ್ಟ ಕೋಣೆಯಲ್ಲಿ ಮಹಿಳೆಯರನ್ನ ಬಚ್ಚಿಡಲಾಗ್ತಾ ಇತ್ತು. ಅವರು ಅಲ್ಲಿ ಬಚ್ಚಿಟ್ಕೊಳ್ತಾ ಇದ್ರು. Hosapete ಟೌನ್ ಠಾಣೆ ಪೊಲೀಸರಿಂದ ಈ ಪ್ರಕರಣದ ತನಿಖೆ ಕೂಡ ನಡೀತಾ ಇದೆ. ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇನ್ನು ರಾಘವೇಂದ್ರ ಸ್ವಾಮಿ ಮಠದ ಪಕ್ಕದಲ್ಲೇ ಇರುವಂತಹ Lodge ಇದು ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಯರ ಸನ್ನಿಧಿ ಪಕ್ಕದಲ್ಲೇ ಮಾಂಸ ದಂಧೆ ನಡೀತಾ ಇತ್ತು ಅನ್ನುವಂತಹ ವಿಚಾರ ಇದೀಗ ಬಟ್ಟಬಯಲಾಗಿದೆ.
ಮಾಡ್ತಾ ಇರೋದು.
ಇನ್ನು ಪೊಲೀಸರು ಕೂಡ ಅಲ್ಲಿನ ವ್ಯವಸ್ಥೆಯನ್ನ ನೋಡಿ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ವೆಂಕಟೇಶ್ವರ ಲಾಡ್ಜ್ನ 3ನೇ ಮಹಡಿಯಲ್ಲಿ ಈ ರೀತಿಯ ಮಾಂಸ ದಂಧೆ ನಡೆಸಲಾಗ್ತಾ ಇತ್ತು. ಯಾರಾದ್ರೂ ಬಂದ್ರೆ ಕ್ಯಾಶಿಯರ್ ಬೆಲ್ ಮಾಡ್ತಾ ಇದ್ದ, ಬೆಲ್ ಮಾಡಿ ಕ್ಲೂ ಕೊಡ್ತಾ ಇದ್ದ. ಅದೇ ಸಂದರ್ಭದಲ್ಲಿ ಬೆಲ್ ಮಾಡಿದಾಗ ಗಾಯತ್ರಿ ಮಂತ್ರ ಕೂಡ ಅಲ್ಲಿ ಪ್ಲೇ ಆಗ್ತಾ ಇತ್ತು. ಇನ್ನು ಗಾಯತ್ರಿ ಮಂತ್ರ ಕೇಳಿಸ್ತಲೇ ಅಲರ್ಟ್ ಆಗ್ತಾ ಇದ್ದಂಥ ಅವರು ಗಾಯತ್ರಿ ಮಂತ್ರ ಕೇಳಿ ಎಸ್ಕೇಪ್ ಆಗ್ತಾ ಇದ್ರು ಐನಾತಿಗಳು. ಇನ್ನು ಅಲ್ಲೇ ಇದ್ದಂತಹ ಪುಟ್ಟ ಕೋಣೆಯಲ್ಲಿ ಮಹಿಳೆಯರು ಹೋಗಿ ಬಚ್ಚಿಟ್ಟುಕೊಳ್ತಾ ಇದ್ರು. ಯಾರಿಗೂ ತಿಳಿಯದಂತೆ ಅಲ್ಲಿ ಬಚ್ಚಿಟ್ಕೊಳ್ತಾ ಇದ್ರು. Hosapete ಟೌನ್ ಠಾಣೆ ಪೊಲೀಸರಿಂದ ಪ್ರಕರಣದ ತನಿಖೆ ಚುರುಕುಗೊಳಿಸಲಾಗಿದೆ. ಲಾಡ್ಜ್ನಲ್ಲಿನ ವ್ಯವಸ್ಥೆಯನ್ನ ನೋಡಿ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡಿದ್ರು. ವೆಂಕಟೇಶ್ವರ ಲಾಡ್ಜ್ನ 3ನೇ ಮಹಡಿಯಲ್ಲಿ ಈ ರೀತಿಯ ಮಾಂಸ ದಂಧೆಯನ್ನ ನಡೆಸಲಾಗ್ತಾ ಇದ್ರು. ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿ ಏನಾದ್ರೂ ಬಂದ್ರೆ ಅದೇ ಕ್ಷಣದಲ್ಲಿ ಗಾಯತ್ರಿ ಮಂತ್ರವನ್ನ ಪ್ಲೇ ಮಾಡಲಾಗ್ತಾ ಇತ್ತು. ಗಾಯತ್ರಿ ಮಂತ್ರ ಕೇಳಿಸಿದ ತಕ್ಷಣ ಐನಾತಿಗಳು ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ರು. ಇನ್ನು ಮಹಿಳೆಯರು ಕೂಡ ರಹಸ್ಯ ಕೊಠಡಿಯಲ್ಲಿ ಬಂದು ಸೇರ್ಕೊಳ್ತಾ ಇದ್ರು. ಈ ಎಲ್ಲಾ ವಿಚಾರ ಕೂಡ ಇದೀಗ ಬಟ್ಟ ಬಯಲಾಗಿದೆ. Hosapete ಟೌನ್ ಠಾಣೆ ಪೊಲೀಸರಿಂದ ಪ್ರಕರಣ ತನಿಖೆ ಮತ್ತಷ್ಟು ಚುರುಕುಗೊಂಡಿದ್ದು, ಪೊಲೀಸರು ಹಾಗೂ Odanadi ಸಂಸ್ಥೆ ಜಂಟಿಯಾಗಿ ಒಂದು ಕಾರ್ಯಾಚರಣೆಯನ್ನು ನಡೆಸಿದೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು ಎಸ್ಕೇಪ್ ಆಗೋದಕ್ಕೆ ಇದ್ದಂತಹ ಮಾರ್ಗಗಳನ್ನ, ಹಾಗೆ ಮಹಿಳೆಯರು ಬಚ್ಚಿಟ್ಕೊಳ್ಳೋದಕ್ಕೆ ರಹಸ್ಯ ಕೋಣೆ ಇದು. ಇದೇ ಕೋಣೆಯಲ್ಲಿ ಆ ಮಹಿಳೆಯರು ರಹಸ್ಯ ಕೋಣೆಯಲ್ಲಿ ಬಚ್ಚಿಟ್ಕೊಳ್ತಾ ಇದ್ರು. ಇದೀಗ ನಾಲ್ವರು ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದೆ. ಕರ್ನಾಟಕದ ಇಬ್ಬರು ಮಹಿಳೆಯರು ಹಾಗೆ ಕೋಲ್ಕತ್ತಾದ ಇಬ್ಬರು ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದೆ. 10 ಪುರುಷರನ್ನ ಕೂಡ ಈ ಸಂದರ್ಭದಲ್ಲಿ ವಶಕ್ಕೆ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಸಂಜಯ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
Vijaya Nagara ಜಿಲ್ಲೆಯ Hosapete ಪಟ್ಟಣದ ವೆಂಕಟೇಶ್ವರ Lodge ಮೇಲೆ ಇವತ್ತು Hosapete ಟೌನ್ ಪೊಲೀಸರು ಮತ್ತು Odanadi ಸಂಸ್ಥೆಯ ಸಿಬ್ಬಂದಿ ದಾಳಿ ಮಾಡಿರುವಂಥದ್ದು. ದಾಳಿಯ ಸಂದರ್ಭದಲ್ಲಿ ಏನು ಅನೈತಿಕ ಚಟುವಟಿಕೆಗಳು ನಡೀತಿತ್ತು, ವೇಶ್ಯಾವಾಟಿಕೆ ದಂಧೆ ನಡೀತಾ ಇತ್ತು. ಇಲ್ಲಿಯ ದಂಧೆಯನ್ನು ನೋಡಿ ಸ್ವತಃ ಪೊಲೀಸರು ಮತ್ತು Odanadi ಸಂಸ್ಥೆಯವರೇ ಬೆಚ್ಚಿ ಬಿದ್ದಿರುವಂಥದ್ದು. ಅವರ ದಂಧೆಯ ಕರಾಳ ಮುಖ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದೊಂದು ನಾವು ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರ ನಿಮ್ಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಿದ್ವಿ. ಇದು Hosapete ಪಟ್ಟಣದ ರಾಣಿಪೇಟೆಯಲ್ಲಿರ್ತಕ್ಕಂಥ ವೆಂಕಟೇಶ್ವರ Lodge. ಈ ಲಾಡ್ಜಿನ ಪಕ್ಕದಲ್ಲಿಯೇ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಈ ಮಠದ ಪಕ್ಕದಲ್ಲಿದ್ದಂಥ ಈ ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೀತಾ ಇತ್ತು. ಯಾರಾದರೂ ಈ Lodge ಮೇಲೆ ರೇಡ್ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಕ್ಯಾಶಿಯರ್ನಲ್ಲಿದ್ದಂಥ ಓರ್ವ ವ್ಯಕ್ತಿ ತನ್ನ ಕಾಲಲ್ಲಿ ಒಂದು ಬಟನ್ ಇಟ್ಕೊಂಡಿದ್ದ. ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ. ಇದು ಕ್ಯಾಶಿಯರ್ನ ಕಾಲಲ್ಲಿರುವಂಥ ಒಂದು ಬಟನ್. ಈ ಬಟನನ್ನು ಜಸ್ಟ್ ಆತ ಯಾರಾದರೂ ಪೊಲೀಸರು ಬಂದರೆ, ಯಾರಾದರೂ ಅಧಿಕಾರಿಗಳು ಬಂದರೆ ಪ್ರೆಸ್ ಮಾಡಿದ್ರೆ ಮೇಲ್ಗಡೆ ಏನು ವೇಶ್ಯಾವಾಟಿಕೆ ದಂಧೆ ಎಲ್ಲ ತೊಡಗ್ತಾ ಇದ್ರು, ಅವರೆಲ್ಲರೂ ಕೂಡ ತಪ್ಪಿಸಿಕೊಂಡು ಹೋಗುವಂಥ ಒಂದು ಸೂಚನೆಯನ್ನ ಇಲ್ಲಿಂದ ಆ ಕ್ಯಾಶಿಯರ್ ನೀಡ್ತಾ ಇದ್ದ. ಅಂತಂದ್ರೆ ಇಲ್ಲಿ ಆತ ಒಂದು ಅಲಾರಾಮ್ ಮೇಲ್ಗಡೆ 4ನೇ ಮಹಡಿಯಲ್ಲಿ ಒಂದು ಅಲಾರಾಮನ್ನು ಇಟ್ಟಿರುವಂಥದ್ದು. ಇಲ್ಲಿಂದ ಬಟನ್ ನೋಡಿದ್ರೆ ಮೇಲಿನ 4ನೇ ಮಹಡಿಯಲ್ಲಿದ್ದಂಥ ಅಲಾರಾಮ್ ದೇವರ ಸ್ತೋತ್ರಗಳು ಬರ್ತಾ ಇದ್ವು. ಇಲ್ಲಿ ಈ ಲಾಡ್ಜ್ನಲ್ಲಿ ನಡೀತಾ ಇದ್ದಿದ್ದು ವೇಶ್ಯಾವಾಟಿಕೆ ದಂಧೆ. ಕ್ಯಾಶಿಯರ್ ಮಾತ್ರ ಏನಾದರೂ ಒಂದು ಸಣ್ಣ ಅಲಾರಾಮ್ ಮಾಡಿದ್ರೆ ಅಲ್ಲಿ ಮೇಲೆ ದೇವರ ಸ್ತೋತ್ರಗಳು ಬರ್ತಾ ಇದ್ವು. ದೇವರ ಸ್ತೋತ್ರಗಳು ಬಂದ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿ ಅಲ್ಲಿಂದ ಅಂದ್ರೆ ವೇಶ್ಯಾವಾಟಿಕೆ ದಂಧೆಯಲ್ಲಿದ್ದಂಥವ್ರು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗ್ತಾ ಇದ್ರು. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಇವು ಲಾಡ್ಜಿನಲ್ಲಿದ್ದಂಥ ಅನೇಕ ಕೊಠಡಿಗಳು. ಇದೇ ಕೊಠಡಿಗಳಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೀತಾ ಇತ್ತು. ಈಗಾಗಲೇ ಹೇಳಿದಂತೆ ನೆಲ ಮಹಡಿಯಲ್ಲಿ ಏನು ಅಂದರೆ ಸ್ವಿಚ್ ಇತ್ತು. ಆ ಸ್ವಿಚ್ಚನ್ನು ಆನ್ ಮಾಡಿದ್ರೆ ಇದೇ ಇಲ್ಲಿಂದ ದೇವರ ಸ್ತೋತ್ರಗಳು, ದೇವರ ನಾಮಗಳು ಬರ್ತಾ ಇದ್ವು. ದಾಳಿ ಮಾಡಿದ್ರೆ ಹೇಗೆಲ್ಲ ತಪ್ಪಿಸ್ಕೊಂಡು ಹೋಗ್ಬೋದು ಅದೆಲ್ಲವನ್ನು ಕೂಡ ಇಲ್ಲಿ ವ್ಯವಸ್ಥಿತವಾಗಿ ದಂಧೆಕೋರರು ಮಾಡಿದ್ರು. ವೇಶ್ಯಾವಾಟಿಕೆ ದಂಧೆಯಲ್ಲಿ ತೊಡಗಂತ 10 ಜನ ಸಿಬ್ಬಂದಿಯನ್ನು ಈಗಾಗಲೇ ಟೌನ್ ಪೊಲೀಸರು ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಆ ಮುಖಾಂತರ ಅಂತಂತಂದ್ರೆ ಇಲ್ಲಿ ಏನು ಈ ವೆಂಕಟೇಶ್ವರ ಲಾಡ್ಜ್ನಲ್ಲಿ ಅಪ್ರಾಪ್ತ ಬಾಲಕಿಯರನ್ನು ಕೂಡ ಕರೆತಂದು ಅವರಿಗೆ ಒತ್ತಾಯಪೂರ್ವಕವಾಗಿ ವೇಶ್ಯಾವೃತ್ತಿ ದಂಧೆಯಲ್ಲಿ ಅವರನ್ನು ತೊಡಗಿಸಲಾಗಿತ್ತು. ವಿಕಲಾಂಗ ಚೇತನ ಮಹಿಳೆಯರನ್ನು ಕೂಡ ಅವರಿಗೆ ದುಡ್ಡಿನ ಆಸೆಯನ್ನು ತೋರಿಸಿ ಅವರಿಗೆ ಇಲ್ಲಿ ವೇಶ್ಯಾವಾಟಿಕೆ ದಂಧೆಯನ್ನು ನಡೆಸಲಾಗಿತ್ತು. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ, ದೇಶದ ಬೇರೆ ಬೇರೆ ಭಾಗಗಳಿಂದ, ವಿದೇಶದಿಂದಲೂ ಕೂಡ ಕೆಲ ಮಹಿಳೆಯರನ್ನ ಇಲ್ಲಿ ಕರ್ಕೊಂಡು ಬಂದು ಅಕ್ರಮವಾಗಿ ವೇಶ್ಯಾವಾಟಿಕೆ ದಂಧೆಯನ್ನು ನಡೆಸ್ತಾ ಇದ್ರದ್ರ ಬಗ್ಗೆ ಇದೀಗ ಮಾಹಿತಿ ಸಿಕ್ಕಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು Hosapete ಟೌನ್ Police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಂಥ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಕ್ಯಾಮರಾಮನ್ ಮಾರುತಿ ಕಟ್ಟಿಮನಿ ಜೊತೆ ಸಂಜಯ್, TV9 Vijayanagara.